ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಎಷ್ಟೆಲ್ಲ ಅನಾಹುತಗಳು ಆಗ್ತದೆ ಅಂದ್ರೆ ಆ ಒಂದು ಚಟದಿಂದ ಒಂದು ಸಂಸಾರವನ್ನೇ ಹಾಳಾಗ್ತಾ ಇದೆ. ಆ ಒಂದು ಚಟದಿಂದ ನನ್ನವರು ಯಾರು ತನ್ನವರು ಯಾರು ಎಂಬ ಹಾಗೆ ಅದು ಒಂದು ಚಟ ಮನುಷ್ಯನಿಗೆ ಹತ್ತಿದರೆ ನಿಜಕ್ಕೂ ಅವರ ಜೀವನ ಯಾವ ತರ ಆಗುತ್ತೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಈ ಮಾತನ್ನು ನಾವು ಏಕೆ ಹೇಳ್ತಾ ಇದ್ದೇವೆ ಅಂದ್ರೆ, ಭಾಲ್ಕಿ ತಾಲೂಕಿನ ಒಂದು ಗ್ರಾಮ, ಅದು ಕುರುಬ್ ಖೇಳಗಿ ಗ್ರಾಮ. ಅದರಲ್ಲಿ ಪ್ರತಿಯೊಂದು ಕಿರಾಣಿ ಅಂಗಡಿಗಳಲ್ಲಿ ಹಾಗೂ ಬೇರೆ ಸರಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಅಲ್ಲಿನ ಇಂದಿನ ಯುವಕರು, ಮಕ್ಕಳು ಸಹ ಆ ಒಂದು ಮದ್ಯದ ಚಟದಿಂದ ಅವರ ಒಂದು ಪರಿವಾರ ಯಾವ ತರ ಆಗ್ತಾ ಇದೆ. ಏಕೆಂದ್ರೆ ನಿನ್ನೆ ನಮ್ಮ ಬೀದರ್ ನಗರದ ಅಬಕಾರಿ ಕಚೇರಿಗೆ ಅಲ್ಲಿನ ಸಾಕಷ್ಟು ಹೆಣ್ಮಕ್ಕಳು ಬಂದಿದ್ದರು, ಅಂದ್ರೆ ವಯಸ್ಸಾಗಿನವರು. ಅವರ ಕಣ್ಣೀರು ನೋಡಿ ನಿಜಕ್ಕೂ ಒಂಥರ ಮನ ಕರಗಿದಂತ ಆಗುತ್ತದೆ. ಏಕೆಂದ್ರೆ ತನ್ನ ಮಕ್ಕಳು ಸರಾಯಿ ಕುಡಿದು, ಸರಾಯಿ ಒಂದ್ ವೇಳೆ ಕುಡಿಲಿಲ್ಲ ಅಂದ್ರೆ ಅವರ ತಾಯಿ ತಂದೆಯವರ ಜೊತೆ ಜಗಳ ಆಡ್ಬಿಟ್ಟು ಅವರ ಹತ್ರ ದುಡ್ಡು ತಗೊಂಡ್ಬಿಟ್ಟು ಸರಾಯಿ ಕುಡಿತಾರೆ. ಒಂದ್ ವೇಳೆ ಅವರು ಸರಾಯಿ ಕುಡ್ಲಿಲ್ಲ ಅಂದ್ರೆ ಅಂದ್ರೆ ಅಂಗಡಿದವರು ಏನ್ ಮಾಡ್ತಾರಂತೆ, ಒಂದು ಏನಾದ್ರೂ ಒಂದು ಏನಾದ್ರೂ ಒಂದು ಒಂದ್ ಕ್ವಾರ್ಟರ್ ಏನಾದ್ರೂ ಸರಾಯಿ ಅವರಿಗೆ ದುಡ್ಡಿಲ್ಲ ಅಂತ ಕೊಟ್ರೆ ಅವರು ನಾಲ್ಕ್ ನಾಲ್ಕು ಇವ್ರು ನನ್ನ ಹತ್ರ ನಾಲ್ಕು ಸಾರಿ ಬಂದು ತಗೊಂಡು ಹೋಗಿದ್ದಾರೆ. ಆ ತರ ಬಂದು ನಮ್ಮ ಮಕ್ಕಳು ನಮ್ಮ ಜೊತೆ ಜಗಳ ಆಡ್ತಾರೆ, ನಮ್ಮ ಕುತ್ತಿಗೆ ಮೇಲೆ ಕಾಲಿಕ್ತಾರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಏಕೆಂದ್ರೆ ನಮ್ಮ ಊರಿಂದ ಟೋಟಲಿ ಇದು ಮದ್ಯ ಮಾರಾಟ ನಮಗೆ ದೂರ ಇರಬೇಕು, ನಮ್ಮ ಮಕ್ಕಳ ನಮ್ಮ ಮಕ್ಕಳನ್ನ ಉಳಿಸ್ಕೊಳ್ಳಬಹುದು ಎಂಬ ಒಂದು ನೀತಿಯಲ್ಲಿ ಅವರು ನಿನ್ನೆ ಬೀದರ್ ನಗರಕ್ಕೆ ಬಂದಿದ್ದರು. ಅವ್ರು ಏನ್ ಅಂದಿದ್ದಾರೆ, ಅವರ ಭಾವನೆ ಭಾವನೆಗಳು ಏನು, ಅವರ ಸಮಸ್ಯೆಗಳೇನು ಏನು ಎಂಬುದು ನಾನು ನಿಮ್ಗೆ ತೋರಿಸಿ ನೋಡೋಣ ಬನ್ನಿ.
ಹೋಗ್ಯಾರ ಏನ್ರ ದಿನ ಕುಡಿತಾನ, ಮನಿಗ್ ಬರ್ತಾನ, ತಲೆ ಕಲ್ ಹಾಕ್ಲಕ್ ಬರ್ತಾನ, ಕ್ವಾಡ್ ಕ್ವಾಡ್ ಹಾಕ್ಲಕ್ ಬರ್ತಾನ.
ಬಂದಾನ ಅಲ್ಲಿ ಬರ್ಕೊಟ್ಟೆ ಬಂದಾನ. ಈ ಮನೆ ಬುದ್ಧನ್ ಹುಡ್ದಾಳಿ ತಾಯಿ ಇಲ್ಲ ಮಗಳು ಇಲ್ಲ, ಹೊರಗೆ ಹಾಕ್ಲತ್ತ ನಡೀರಿ ಅಂದ್ರಿ. ಹೊರಗೆ ಹಾಕ್ರಿ ನಮ್ಮ ಮನೆಗೆ ಏನು?
ಅವ್ನ್ ಪಾಕಿಟ್ ಕೊಟ್ಟ ಬಂದ್ ಹಮ್ದರ್ಜಿ ಮಾಡ್ತಾರ, ರೊಕ್ಕ ಕೊಡ್ರ ನಮಗ್. ಅವ್ರ ರೊಕ್ಕ ಕೊಡಾರೆ ಕೊಂಡಿನು ಎಲ್ಲ ಹೊಟ್ಟಿಗೆ ಮಾಡು ಬರೀ ಈಟ ಹೇಳ್ರಿ.
ನಿಮ್
ಒಬ್ಬ ಮತ್ತ ಹಂಗೆ ಆಗ್ಲತ್ತಾನ, ಏನ್ ಮಾಡ್ಬೇಕು ನೋಡ್ರಿ.
ಮಗ
ಸಣ್ಣ ಸಣ್ಣ ಮಕ್ಳಿಗೆ ಕಾಲೇಜ್ ಸಾಲಿ ಕಲ್ ಕಳ್ಸ್ಬೇಕಾ ಏನ್ ನಾವು ಊಟ ಮಾಡಕ್ ಸುಮ್ಮನೆ ಕೊಡಲ್ರಿ ನಮ್ಮ ಮನ್ಯಾಗ.
ಏನ್ರ ಮನಿಗ್ ಇದ್ದೇವು.
ಹ್ಮ್ ಹ್ಮ್ ಹ್ಮ್
ಮಗ ಇರ್ಲಕ್ ಒಬ್ಬ ಹನ, ಮೂವರು ಹೆಣ್ಮಕ್ಳು ಕೊಟ್ಟ ಮನಿಗ್ ಹೋಗ್ಯಾರ. ಹೋಗ್ಯಾರ ಏನ್ರ ದಿನ ಕುಡಿತಾನ, ಮನಿಗ್ ಬರ್ತಾನ, ತಲೆ ಕಲ್ ಹಾಕ್ಲಕ್ ಬರ್ತಾನ, ಕ್ವಾಡ್ ಕ್ವಾಡ್ ಹಾಕ್ಲಕ್ ಬರ್ತಾನ. ಆಯ್ತು, ನಮ್ ಜೀವತ್ ಹಸ್ತು ಮಾಡ್ತದ, ಹೊರಗ್ ಹಾಕ್ಲತ್ತಾರ.
ಹ್ಮ್
ಈ ನಮ್ಮ ಊರಿಗೆ ಸರಿನೇ ಆಯ್ತು, ಬರ್ಕೊಡ್ಬೇಕು.
ಹ್ಮ್.
ಹಾ, ಏನ್ರ ಸಾಕ್ ಸಾಕಾಗ್ಯದ ನಮಗ್.
ಏನಾರು ಏಳೆಂಟು ದುಕಾನ್ ಏಳೆಂಟು ದುಕಾನ ಈಗ ನಾವು ಮಿಲ್ಟ್ರಿ ನೌಕರಿ ಇನ್ನ ಐದಾರು ಐದಾರು ವರ್ಷ ಅದ ನೋಡ್ರಿ, ಬಿಟ್ಟು ಬಂದಾನ ಮಿಲ್ಟ್ರಿ ನೌಕರಿ.
ಹಾಂ. ಹ್ಞೂ.
ಬಂದನ ಅಲ್ಲಿ ಬರ್ಕೊಟ್ಟೆ ಬಂದನ. ಈ ಮನೆ ಬುದ್ಧನ್ ಹುಡುಗಳಿ ತಾಯಿ ಇಲ್ಲ ಮಗಳಿಲ್ಲ, ಹೊರಗೆ ಹಾಕ್ಲತ್ತ ನಡೀರಿ ಅಂದ್ರಿ. ಹೊರಗೆ ಹಾಕಿ ನಮ್ಮ ಮನೆಗೆ ಇಷ್ಟ ಏನಿದ್ದಿನ ಹಾರು ಹೊಡೆಯೋದು ಮನೆಗಿನ ಸರ್ರಾತ್ರಿಗೆ ಬ ಬರ್ತಾರೆ ಊರಾಗಿನ ಫೋನ್. ಈಗ ಫೋನ್ ಸಹಿತ ಇಟ್ಕೊಳತ್ತಾರ ಅವ್ರೆ, ಕುಡವ್ರೆ.
ಹ್ಞೂ.
ಕುಡಲ್ರು ಫೋನ್ ಕೊಡಲ್ರು.
ಏ ಬಟ ಸರಿ ಕುಡ್ಬೇಡ್ರು, ನಮ್ಮ ಮನೆ ಜಗಳ ಆಡತನ ಮಗ, ಕುಡ್ಬೇಡ್ರು. ಆ ನಾವ್ ಕದ್ದ ಕುಂಟಿದೇವು ನಿಮ್ಮ ಮಗನಿಗೆ, ನೀವು ಮನೆ ಕಟ್ಕೋರಿ ಅಲ್ಲತ್ತಾರ. ಬಟ ಯಾವ ಮಾಡ್ಬೇಕು ಹೇಳ.
ಇವ್ರು ಹೇಳ್ಬೇಕಾದ್ರೆ ಮಾರಿ ತೊಳ್ಕೊಂಬಲ್ರು, ಅಲ್ಲಿಗೆ ಹೋಗಿ.
ಒಂದ್ ಕುಡ್ಲತ್ತಾರ ನಾಲ್ಕು ಬಾರ್ದಿಕಲತ್ತಾರ, ಒಂದ್ ಕುಡ್ಲತ್ತಾರ ಹತ್ತು ಬಾರಿಲತ್ತಾರ.
ಉದುರಿ ಬರೀತಾರ.
ಅವ್ರ ಪಾಕಿಟ್ ಕೊಟ್ಟ ಬಂದ್ ಹಮ್ದರ್ಜಿ ಮಾಡ್ತಾರ, ರೊಕ್ಕ ಕೊಡ್ರ ನಮಗ್. ಅವ್ರ ರೊಕ್ಕ ಕೊಡರೆ ಕೊಂಡಿನು ಎಲ್ಲ ಒಟ್ಟಿಗೆ ಮಾಡು ಬರೀ ಹೇಳ್ರಿ.
ನಿಮ್ ನಿಮ್ ಊರಾಗ ಏನ್ ಶರಿ ದುಕಾನ ಅವೇನು ಕದ್ ಮಾರ್ಲತ್ತಾರ?
ಸ್ಯಾರಿ ತಕೊಂಡ್ ಅವರ ಬಟ ಕದ್ ಮಾರ್ಲತ್ತಾರ, ಬಿಡ್ಲ ಇದು ಮಾರ್ಲತ್ತಾರ.
ಕಿರಾಣಿ ದುಕಾನ್ದಾಗ ಮಾಡ್ತಾರ, ಕಿರಾಣಿ ದುಕಾನ್ದಾಗ ಇದು.
ಪಾಂಡಪ್ಪ ಅದ.
ಏಳು ದುಕಾನ ಏನ್ರಿ?
ಏಳು
ಇಲ್ಲ, ಈಗ ಮ- ಸಣ್ಣ ಸಣ್ಣ ಮಕ್ಕಳು ನಮ್ಮಂತವ್ರು ಇದ್ದೇವಂದ್ರ ಹಾಳೈತೇವಲ್ಲ. ನೀವು ಹೇಳಿದ್ರೆ ಕೇಳ್ರ ಯಾರು ಭೀ ಮಕ್ಕಳು.
ಸಣ್ಣ ಹೊನ ರೀ, ಮದುವೆಯಾಗಿ ನಾಲ್ಕು ವರ್ಷ ಆಯ್ತು, ಸಣ್ಣ ಹೊನ.
ಆ ಕೇಸ್ ನಿಮ್ದು ಏನದು ಜಗಳ ಆಡಿ?
ನಮ್ಮ ನಮ್ಮ ಊರು ಸ್ಯಾರಿನೇ ಬೇಡ ಬಟ.
ನಿಮ್ ದುಕಾನ ಏನ್ ಲೈಸೆನ್ಸ್ ಇದ್ದಿನ ದೊಡ್ಡ ದುಕಾನ್ ಅದ್ರಿ ನಿಮ್ ಊರಾಗ? ಏ ನೀವು ಸಣ್ಣ ಕಿರಾಣಿ ದುಕಾನ್ದಾಗ ಮಾರ್ಲತ್ತಾರ? ಪಾನ್ ಪಟ್ಟಿದಾಗ ತಂದ್ ಹಿಂಗೆ ಮಾರ್ಲತ್ತಾರ.
ರೋಡಿಗೆ ಅದ, ಮತ್ತ ಹದ್ನಾಲ್ಕು ಹಚ್ಚಾರ ಬಾಬಾ ಅಲ್ಲಿ ಅದ. ಈಗ ಏನಾರ ಬಟ ಏಳು ಹೊತ್ತು ತಕೊಂಡ್ ಹತ್ತಿರ್ತೀವಿ.
ಅದೇ.
ಇದ್ರ ಇದ್ರ ಇದ್ರಕ್ಕಿಂತ ಮೊದಲು ಯಾಗಾರ ಇವ್ರಿಗೆ ಏನಾರ ರೈಟಿಂಗ್ ದಾಗ ಕೊಟ್ರಿ ಅಲ್ಲಿ ಪೊಲೀಸ್ ಠಾಣಕ್ಕ ಯಾವ್ದಾರ ಸಂಬಂಧಪಟ್ಟಿದ್ದ
ಸಣ್ಣ ಸಣ್ಣ ಮಕ್ಳಿಗೆ ಕಾಲೇಜ್ ಸಾಲಿ ಕಲ್ ಕಳ್ಸ್ಬೇಕಾ ಏನ್ ನಾವು ಊ- ಊಟ ಮಾಡಕ್ ಸುಮ್ಮನೆ ಕೊಡಲ್ಲ ನಮ್ಮ ಮನ್ಯಾಗ.
ಏನ್ರ ಮನೆಗ್ ಬರ್ಬೇಕು ಜೀವದ ಹಸು ಮಾತು ಬಟ.
ಮಕ್ಕಳಿಗೆಲ್ಲ ಕೆಲ್ಸಕ್ಕೆ ಹತ್ತಿದೇವು, ಅವ್ರ ರೊಕ್ಕ ಸುಮ್ಮನೆ ತಗೊಂಡು.
ಈಗ ಮನ್ಯಾಗ ಬ್ಯಾಳಿ ಮಾಡ್ಲಾಕ ಇಟ್ಟಿರ್ ಸಮೇತ ಒಯ್ದು ಹಾಕ್ಲತ್ತಾರ.
ಜೋಳ ಮಾರೋದು, ಮನೆಗೆಲ್ಲ ಅವ್ರಿಗೆ ಒಯ್ದು.
ಏನ್ ನ್ಯಾಯ ಮಾಡ್ರೆ ಮಾಡಡ್ರಿ ನೋಡ್ರಿ.
ಇಲ್ಲ, ನ್ಯಾಯಲ್ಲಿ ಸಾಬೂರ್ ಮಾಡ್ತಾರ. ನಾನು ನಿಮ್ಗೆ ಯಾಕೆ ಹೇಳಿದೆ ಅಂದ್ರೆ, ಯಾಕೋ ತೋಲ್ ಮಂದಿ ಹೆಣ್ಮಕ್ಳು ಇದು ಆಫೀಸ್.
ನಮ್ಗ ಕರಸು ಬಂದೇ ಬಂದಿದ್ದೇವೆ ಬಟ. ಕಷ್ಟ ಆಗೇ ಬಂದಿದ್ದೇವೆ.
ಮಕ್ಕಳೇ.
ಮಗನೇ ಏನ ಬಟ ಮಗನೇ.
ಅವ್ರು ದಿನ ತಲೆಗಿನ ಮಾಸೆ ಹರಿಯ ಸಾಲಿ ಕಳ್ಸ್ಬೇಕಾ ನಾದೇ ದುಕಾನ್
ಉರಿ ಹಚ್ತಾರ್ರಿ ಮತ್ತೆ ಉರಿ ಹಚ್ತಾರ ನಮ್ಗೆ.
ಯಾರೋ ನಿಮ್ಗೆ ಇಡಲ್ಲ ಸರ್, ಮತ್ ನಾವ್ ಹೆಂಗ್ ಮಾಡ್ಬೇಕು ಹೇಳಿ.
ಯಾರು ಅಳ್ತಾರ ಹಂಗ?
ಮಕ್ಕಳೇ ರೀ, ಮಕ್ಕಳು.
ಮಗ ಬಟ ಮಗ ಮಗನೇ ನಮ್ಮ ಮಗ.
ನೋಡ್ರಿ ನಿಮ್ಗೆಲ್ಲ.
ಈಗ ಇವ್ರ ಮಗನಿಗೆ ಕೊಂಡು ಅವ್ರದ್ದು ಸಣ್ಣ ಮಗ, ಮದಿ ಇಲ್ಲ ಏನಿಲ್ಲ, ಹುಟ್ಟಿದ ಮಗ ಹುಟ್ಟಿದಂಗೆ.
ಅಂದ್ರೆ ನಿಮ್ಮ ಅನಿಸಿಕೆ ಏನು? ಅಲ್ಲಿ ಶರಿ ದುಕಾನಲ್ಲಿ ಇರ್ಲೋದ್ರ ನಮ್ಮ ಮಕ್ಕಳು ನಮ್ಮ ಗಣಜರು ಚಂದ ಇರ್ತಾರ ಅನ್ನೋದು ಒಂದು, ಅದರಿಂದ ನಿಮ್ಮ ಜೀವನ ಹಾಳಾಗ್ಲತ್ತದ ಅಂತ ಅಲ್ಲತ್ತೀರಿ. ಅದಕ್ಕೋಸ್ಕರ ಅಲ್ಲಿ ಸಾಹೇಬ್ರಿಗೆ ಭೇಟಿ ಮಾಡ್ಲಾ ಬಂದಿರ ನೀವು?
ಬೇರೆ ಕಡೆ ಕೊಂಡು ಹೊಂಟ್ರ.
ಈಗ ಮಟ್ಟ ಬ್ಯಾರೆ ಕಡೆ ಕೊಂಡು ಬಂದ್ರಲ್ಲ, ಅವ್ರು ಏನಕ್ ಮಾಡೋಡ್ರಪ್ಪ ಬರಕ್ಕೆ ಅರೆ ನಮ್ಮ ಊರಿಗೆ ಬರ್ಬಿಡ್ಬೇಕು, ಊರಾಗಿನ್ ತೆಗ್ದಾಕ.
ಊರಿಗೆ ಸರಿನೇ ಬೇಡ.
ಈಗ ನೋಡ್ರಿ, ಈಗ ನೋಡ್ರಿ, ದಿನ ದಿನ ಅವ್ರ ಜಾಳ ಬ್ಯಾರೆ ತೊಗ್ತಾರ ಬಟ್ಟ ಕರ್ದಿ ಬಲ್ಕ್ಯಾರ.
ಇಲ್ಲ.
ಊರಾಗಿನ ತಗೋತಾರ ಅವ್ರು. ಬ್ಯಾರೆ ಊರ್ದವ್ರು ಹೆಂಗ್ ತಗೋತಾರ ಪೇಟಿ ಮೇಲೆ? ಅವ್ರು ತೊಕೊಂಬೋದು, ಇದು ನಮ್ ತೊಕೊಂಡ್ ಅವ್ರು ತೊಕೊಂಬೋದು, ಸರಿ ಕೊಡ್ಲತ್ತಾರ.
ಅಕ್ಕಿ ಜೋಳ ಬಿ ತಗೊಳ್ತಾರ.
ಅದೇ ಕಣ್ಣು ಮಾರದಿ ಬ್ಯಾರೆ ಊರಿಗೆ ಹೋಗಿ ಕೊಂಡು ಬರೋರ್ರಿ.
ಏನ್ ಹೆಸರು ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್ ಯಾವ ನಿಮ್ದು? ಸರ್ ಗಚ್ಚಿ ಹೇಳ್ರಿ, ಹೇಳ್ರಿ ಎಲ್ಲ ಹೆಸರು.
ಯಾವ್ದವ್ರು ಇದ್ದೀರಿ ನೀವು? ಕುರುಬ್ ಕೆಳಗಿದವ್ರು ಇದ್ದೀರಿ.
ಕೆಳಗೆ ಭಾಲ್ಕಿ ತಾಲೂಕ.
ನಾವು ತಕ್ಲೀಫಿಲಿಂದ ಬಂದೇವ್ ನೋಡ್ರಿ.
ಹೇಳ್ಯಾರ ಅವ್ರು ಮಾಡ್ತಾರ.
ಈಗ ನೀವು ಈಗ ನೀವು ಲೆಟರ್ ಕೊಟ್ರಿ ಇಲ್ಲಿ?
ಕೊಟ್ರ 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 ಸರ್ ಇಲ್ಲ ಅಂತ ರಿಸೀವ್ಡ್ ಕಾಪಿ ಕೊಡಲ್ಲ. ಇಲ್ಲಿ ಬರ್ರಿ, ಈಚೆ ಬರ್ರಿ, ಈಚೆ ಬರ್ರಿ, ಬರ್ರಿ. ಹೇಳ್ರಿ, ಅಲ್ಲೇ ಹೇಳ್ರಿ. ಹ್ಞೂ ಇರ್ತಾ ಬರ್ರಿ.